ದಿನಾಂಕ ಇಪ್ಪತ್ತೇಳು ಜನವರಿ ಎರಡು ಸಾವಿರದ ಇಪ್ಪತ್ತಾರು ಮಂಗಳವಾರದ ಈ ಶುಭ ದಿವಸ ಶ್ರೀ ವಿಶ್ವಾವಸುನಾಮ ಸಂವತ್ಸರ ಉತ್ತರಾಯಣ ಪುಣ್ಯಕಾಲದ ಶಿಶಿರ ಋತುವಿನ ಮಾಘಮಾಸ ಶುಕ್ಲ ಪಕ್ಷದ ನವಮಿ ತಿಥಿ ರಾತ್ರಿ ಏಳು ಗಂಟೆ ಮೂರು ನಿಮಿಷದವರೆಗೆ. ನಂತರ ದಶಮಿ ತಿಥಿ ಪ್ರಾರಂಭ. ಭರಣಿ ನಕ್ಷತ್ರ ಬೆಳಗ್ಗೆ ಹನ್ನೊಂದು ಗಂಟೆ ಆರು ನಿಮಿಷದವರೆಗೆ. ನಂತರ ಕೃತಿಕ ನಕ್ಷತ್ರ ಪ್ರಾರಂಭ. ಶುಕ್ಲಯೋಗ ಬಾಲವಕರಣದ ಈ ದಿವಸ ರಾಹುಕಾಲ ಮಧ್ಯಾಹ್ನ ಮೂರು ಗಂಟೆ ಹದಿನಾರು ನಿಮಿಷದಿಂದ ಸಂಜೆ ನಾಲ್ಕು ಗಂಟೆ ನಲವತ್ತು ನಿಮಿಷದವರೆಗೆ. ಯಮಗಂಡ ಕಾಲ ಬೆಳಗ್ಗೆ ಒಂಬತ್ತು ಗಂಟೆ ನಲವತ್ತು ನಿಮಿಷದಿಂದ ಹನ್ನೊಂದು ಗಂಟೆ ನಾಲ್ಕು ನಿಮಿಷದವರೆಗೆ. ಗುಳಿಕ ಕಾಲ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತೆಂಟು ನಿಮಿಷದಿಂದ ಒಂದು ಗಂಟೆ ಐವತ್ತೆರಡು ನಿಮಿಷದವರೆಗೆ. ದುರ್ಮುಹೂರ್ತ ಈ ದಿವಸ ಎರಡು ಸಮಯವಿದೆ. ಒಂದು ಬೆಳಗ್ಗೆ ಒಂಬತ್ತು ಗಂಟೆ ಏಳು ನಿಮಿಷದಿಂದ ಒಂಬತ್ತು ಗಂಟೆ ಐವತ್ತೆರಡು ನಿಮಿಷದವರೆಗೆ. ಮತ್ತೊಂದು ರಾತ್ರಿ ಹನ್ನೊಂದು ಗಂಟೆ ಹನ್ನೊಂದು ನಿಮಿಷದಿಂದ ಹನ್ನೆರಡು ಗಂಟೆ ಮೂರು ನಿಮಿಷದವರೆಗೆ.